Hi hello guys, very good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ಈಗೀಗ ಸ್ವಲ್ಪ ಬೆಟರ್ ಆಗ್ತಾ ಇದ್ದೀನಿ ಅಂತ ಹೇಳ್ತಾ welcome back to Lakshmi Lokesh YouTube channel. ಇವತ್ತು ಆ್ಯಕ್ಚುಲಿ ವ್ಲಾಗಲ್ಲಿ ಮನೆ ಹತ್ರ ಸಣ್ಣ ಪುಟ್ಟ ಕೆಲಸ ಮಾಡೋದು ಎಷ್ಟು ತಡ ಆಗ್ತಿದೆ ಅಂತ ಹೇಳಿದ್ರೆ, ಸಣ್ಣ ಪುಟ್ಟ ಕೆಲಸ ಮಾಡಿಸೋದಕ್ಕೆ ಆಗ್ತಾಯಿಲ್ಲ. ದೊಡ್ಡ ದೊಡ್ಡ ಕೆಲಸ ಅಂತೂ ಹೆಂಗಾದರೂ ಮುಗಿಸ್ಬಿಡ್ಬೋದು. ಈ ಸಣ್ಣ ಪುಟ್ಟ ಕೆಲಸ ಇದೆಯಲ್ಲ, ಮೆಟ್ಲು ಸೈಡಲ್ಲಿ ಪ್ಲಾಸ್ಟಿಂಗ್ ಮಾಡಿಸೋದು, ಮತ್ತು ಈ ಹೋಲ್ ಇಟ್ಟಿರ್ತಾರಲ್ಲ, ಈ ಪ್ಲಂಬಿಂಗ್ ಕೆಲಸ ಮಾಡೋದಕ್ಕೆ ಹೋಲ್ ಇಟ್ಟಿರೋದು, ಅದನ್ನು ಮಾಡಿಸೋದು, ಎಲೆಕ್ಟ್ರಿಷಿಯನ್ ಸಾಮಾನು ತರೋದು, ಅದು ಏನೇನೋ ಯಪ್ಪ, ಸಣ್ಣ ಪುಟ್ಟ ಕೆಲಸ ಅಂತೂ ಸಾಕ್ತಾನೆ ಇಲ್ಲ ಗೈಸ್. ಹಾಗೆ ಮನೆ ಹತ್ರ ಆ್ಯಕ್ಚುಲಿ ನಿನ್ನೆ ಸೋಲಾರ್ ಸ್ಟ್ಯಾಂಡ್ ಕೂಡ ಬಂದಿದೆ. ಈ ಹಿಂದೆನೇ ವ್ಲಾಗಲ್ಲಿ ನಾನು ಶೇರ್ ಮಾಡಿದ್ದೆ ನಿಮ್ಮ ಹತ್ರ. ಸೊ ಸೋಲಾರಿಗೆ ಅಮೌಂಟ್ ಕೊಟ್ಟು ಬಂದಿದ್ದೀನಿ ಅಂತ ಹೇಳಿ. ಸೊ ಅವ್ರೀಗ ಎರಡು solar stand ಕಳಿಸಿದ್ದಾರೆ. ಸೊ ನಾವು ತೊಗೊಂಡಿದ್ದು ಟೂ ಸೆವೆಂಟಿ ಲೀಟರ್ಸ್ದು ಒಂದು ಸೋಲಾರು, ಮತ್ತು ಇನ್ನೊಂದು ಟೂ ಟೆನ್ನು ಟೂ ಟ್ವೆಂಟಿ ಲೀಟರ್ಸ್ದು ಎರಡು ಸೋಲಾರ್ ತೊಗೊಂಬಂದಿದ್ದಾರೆ. ಅಂದರೆ ಫಸ್ಟು ಈಗ ಸೋಲಾರ್ ಟ್ಯಾಂಕ್ ಇಟ್ಟಿದ್ದಾರೆ. ಸೊ ಅದೇನೇನು ತಂದಿದ್ದಾರೆ ಅಂತ ಮನೆ ಹತ್ರ ಹೋಗಿ ತೋರಿಸ್ತೀನಿ. ಸೊ ಅದಕ್ಕೂ ಮುಂಚೆ ಋತ್ವಿಕ್ ಆ್ಯಕ್ಚುಲಿ ನನ್ನ ಜೊತೆನೇ ಮಲಗಿದ್ದಾನೆ. ಅವನ್ನ ಮಲಗಿಸ್ಬಿಟ್ಟು ಸೊ ಅವನ ಹತ್ರ ಕೂಡ ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು ಅವನ್ನ ಮಲಗಿಸಿ ಮನೆ ಹತ್ರ ಹೋಗಿ ಏನೇನು ಕೆಲಸ ಇದೆ ಅಂತ ಶೇರ್ ಮಾಡ್ತೀನಿ. ಹಾಗೆ ಇವತ್ತು ನಮ್ಮ ಆ ದೊಡ್ಡಮ್ಮನ ಮಗನ ಮಗ ತೀರ್ಕೊಂಡಿದ್ದಾರೆ. ಸೊ ನಾನು ಹೋಗಿಲ್ಲ, ಅಮ್ಮ ಎಲ್ಲ ಹೋಗಿದ್ದಾರೆ. ಸೊ ಬನ್ನಿ, ಅವನ ಮಗನೂ ತೀರ್ಕೊಂಡಿದ್ದಾರೆ, ಅಲ್ಲೂ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅಣ್ಣ ಅಲ್ವಾ, ಮತ್ತೆ ಸಿಗಲ್ಲ. ಯಾಕಿದಿಷ್ಟು ಆರಾಮ್ಸಾಗಿ ಹೇಳ್ತಾ ಇದ್ದೀನಿ ಅಂತ ನೀವು ಅನ್ಕೊಬೋದು. ಗೈಸ್, ಇರೋದು ಒಂದೇ ಜೀವನ. ಸೊ ಪ್ಲೀಸ್ ಡ್ರಿಂಕ್ಸ್ ಮಾಡಿ ಸಾಯಬೇಡಿ. ಆ್ಯಕ್ಚುಲಿ ತುಂಬ ಡ್ರಿಂಕ್ಸ್ ಮಾಡಿ ಮಾಡಿನೇ ಸತ್ತಿರೋದು. ಈ ಥರ ಮಾಡ್ಕೋಬೇಡಿ ಯಾರು. ಇನ್ನು ಮನೆ ಹತ್ರ ಹೋಗಿ ಏನೇನು ಸಣ್ಣ ಪುಟ್ಟ ಕೆಲಸ ಇದೆ ಅದನ್ನು ತೋರಿಸ್ತೀನಿ. ಇರೋ ಲೈಫ್ನ, ಒಂದು ಲೈಫ್ನ ನಿಮ್ಮ ಕೈಯಾರೆ ನೀವೇ ಹಾಳು ಮಾಡ್ಕೋತೀರಾ. ಬನ್ನಿ, ಋತ್ವಿಕ್ನ ಮಲಗಿಸ್ಬಿಟ್ಟು ಮನೆ ಹತ್ರ ಹೋಗಿ ತೋರಿಸ್ತೀನಿ ಏನೇನು ಕೆಲಸ ಆಗಿದೆ. ಇದು ಋತ್ವಿಕ್ ನೋಡಿ ಎಷ್ಟು ಸೈಲೆಂಟಾಗಿ ಮಲಗಿದ್ದಾನೆ. ಆ್ಯಕ್ಚುಲಿ ಅವನು ನನ್ನ ಥರ ಮತ್ತು ಅವ್ರ ಅಪ್ಪನ ಥರ ಇಬ್ಬರ ಥರನೂ ಕೈ ಇಟ್ಕೊಂಡು ಮಲಗಿದ್ದಾನೆ. ಒಂಚೂರು ಸೌಂಡ್ ಆದರೆ ಎದ್ದು ಬಿಡ್ತಾನೆ. ಇನ್ನೇನು ಇವನ್ನ ಕೂಡ ಮಲಗಿಸಿದ್ದೀನಿ. ಬನ್ನಿ ಮನೆ ಹತ್ರ ಹೋಗಿ ಏನೇನು ಕೆಲಸ ನಡೀತಿದೆ ಅಂತ ತೋರಿಸ್ತೀನಿ. ಸೊ ನೋಡಿದ್ರಲ್ಲ ಗೈಸ್, ಆ್ಯಕ್ಚುಲಿ ಈಗ ಮೇಲೆ ತಂದು ಇಳಿಸಿಟ್ಟಿದ್ದಾರೆ. ಸೊ ಅವರು ತರೋದನ್ನು ನಾನು ಮಾಡೋಕ್ಕಾಗಲಿಲ್ಲ. ಯಾಕೆಂತ ಹೇಳಿದ್ರೆ ಅವ್ರು ಬಂದಾಗ ನಾನು ಇವಾಗ ಇತ್ತೀಚೆಗೆ ಮಲ್ಕೊಂಡೇ ಇರ್ತೀನಲ್ಲ, ರೆಸ್ಟಲ್ಲಿ ಇರ್ತೀನಿ. ಸೊ ಅವ್ರು ಬರೋದನ್ನೆಲ್ಲ ಮಾಡೋಕ್ಕಾಗಿಲ್ಲ. ಇದು ಆ್ಯಕ್ಚುಲಿ ಇವಾಗ ನಾವು ತಂದಿರೋದು ಟೂ ಟ್ವೆಂಟಿ ಲೀಟರ್ಸ್ದು. ಸೊ ಇದು ಸ್ಟ್ಯಾಂಡೆಲ್ಲ ಇವಾಗ ಬಂದು ಇಳಿಸಿ ಹೋಗಿದ್ದಾರೆ. ಒಂದು ಸೋಲಾರ್ದು ಅಷ್ಟೇ ಬಂದಿದೆ. ಇನ್ನು ಟ್ಯಾಂಕು ಕೂಡ ಆಲ್ರೆಡಿ ನೀವು ನೋಡಿದ್ದೀರ, ಮೊನ್ನೆನೇ ತರಿಸಿಟ್ಟಿರೋದು. ಸೊ ಅದು ಬಂದು ಮೂರು ಮನೆಗೂ ಮೂರು ಟ್ಯಾಂಕು ಅಂತ ತರಿಸಿರೋದು. ಒಂದೊಂದು ಸಾವಿರದ ಲೀಟರ್ದು ಮೂರು ಮನೆಗೂ. ಇನ್ನು ಸೋಲಾರ್ ಸ್ಟ್ಯಾಂಡು ಒಂದು ಬಂದಿದೆ, ಇನ್ನು ಎರಡು ಬಂದಿಲ್ಲ. ಇನ್ನು ಎರಡು ಆ್ಯಕ್ಚುಲಿ ಸಿಂಗಲ್ಸ್ದು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂತ ಹೇಳಿದ್ರೆ ಇದು ನಮ್ಮ ಮನೆಗೆ ಸ್ವಲ್ಪ ನೆಂಟರು ಜಾಸ್ತಿ ಅಲ್ವಾ, ಸೊ ಹಾಗಾಗಿ ದೊಡ್ಡದೇ ಇರಲಿ ಅಂತ ಹೇಳಿ ದೊಡ್ಡದು ತಂದಿರೋದು. ಟ್ವೆಂಟಿ ಟೂ ತೌಸಂಡ್ ಅಂತ ಅನಿಸುತ್ತೆ.
ಇನ್ನು ಅವರು ಒಟ್ಟಿಗೆ ಮೂರು ಸೋಲಾರ್ ತಂದ ಮೇಲೆ ಏನು ಪ್ರೈಸು ಆಫರಲ್ಲಿ ಏನು ಕೊಡ್ತಾರೆ ಅನ್ನೋದನ್ನು ನೋಡಬೇಕು. ಇನ್ನು ಕೆಳಗಡೆ ಆ್ಯಕ್ಚುಲಿ ಪೇಂಟ್ ಕೆಲಸನೂ ಸ್ಟಾರ್ಟ್ ಮಾಡ್ತಾಯಿದ್ದಾರೆ ಅವರು. ಪೇಂಟ್ ಕೆಲಸ ಮೇಲ್ಗಡೆ ಎಲ್ಲ ಇಲ್ಲಿ ಲಪ್ಪ ಹೊಡೆದು ಮುಗಿಸಿದ್ದಾರೆ, ಒಂದು ಕೋಟ್ ಅಷ್ಟೇ. ಇನ್ನು ಇಲ್ಲಿ ಈಗ ಮೇಲ್ಗಡೆ ರೂಮಲ್ಲಿ ಕಿಚನ್ನು ಮತ್ತು ವಾಶ್ರೂಮ್ಸಿಗೆ ಮಾತ್ರ ಟೈಲ್ಸ್ ಅರ್ಧ ಹಾಕಿದ್ದಾರೆ, ಇನ್ನು ಅರ್ಧ ಹಾಕಿಲ್ಲ. ಅದು ಕೂಡ ಸ್ವಲ್ಪ ಪೆಂಡಿಂಗ್ ಇದೆ. ಸೊ ಬನ್ನಿ ಮನೆಗೆ ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಗಾಯ್ಸ್. ಸೊ ನೋಡಿದ್ರಲ್ಲ, ಈಗಷ್ಟೇ ಮನೆ ಹತ್ರನ ಹೋಗಿ ಏನೇನು ಕೆಲಸ ನಡೀತಿದೆ ಅಂತ ಅಪ್ಡೇಟ್ ಕೊಟ್ಟಿದ್ದೀನಿ. ಪೇಂಟ್ ಆ್ಯಕ್ಚುಲಿ ಅವರು ಒಂದು ಕೋಟ್ ಮುಗಿಸಿದ್ದಾರೆ, ಎರಡನೇ ಕೋಟು ಇನ್ನೂ ಮಾಡಿಲ್ಲ. ಯಾಕಂತ ಹೇಳಿದ್ರೆ ವೆದರ್ ಬಂದು ಸ್ವಲ್ಪ ಕೋಲ್ಡ್ ಆಗಿದೆ. ಸೊ ಕೋಲ್ಡ್ ಇದ್ದರೆ ಮಾಡೋಕ್ಕಾಗಲ್ಲ, ಅದು ಶೀತ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅಷ್ಟು ಐಡಿಯಾ ನನಗೆ ಗೊತ್ತಿಲ್ಲ. ಸೊ ಯಾರಾದರೂ ಐಡಿಯಾ ಇರೋರಿದ್ದರೆ ತಿಳಿಸಿ. ಯಾಕಂತ ಹೇಳಿದ್ರೆ ಒಂದೊಂದ್ಸಲ ಹೆಂಗಾಗುತ್ತೆ ಅಂತ ಹೇಳಿದ್ರೆ ಅವ್ರು ಹೇಳೋದನ್ನು ನಿಜನಾ ಸುಳ್ಳ ಅನ್ನೋಷ್ಟು ಡೌಟ್ ಆಗಿಬಿಡುತ್ತೆ. ಇನ್ನು ದೊಡ್ಡ ಆಗಲೇ ಹೇಳ್ದಂಗೆ ದೊಡ್ಡ ದೊಡ್ಡ ಕೆಲಸ ಅಂತೂ ಫುಲ್ಲು ಮುಗ್ದಿದೆ. ಇನ್ನು ಚಿಕ್ಕ ಚಿಕ್ಕ ಕೆಲಸನೇ ಎಷ್ಟು ದಿನ ಆಗುತ್ತೆ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ಇವಾಗ ಇದು ನವೆಂಬರು, ಸೊ ಮೋಸ್ಟ್ಲಿ ಡಿಸೆಂಬರು ಮತ್ತು ಜನವರಿ, ಫೆಬ್ರವರಿ ಈ ಮೂರು ತಿಂಗಳೂ ಸಣ್ಣ ಪುಟ್ಟ ಕೆಲಸನೇ ಆಗ್ಬೋದು. ಇನ್ನು ಬೆಂಗಳೂರಲ್ಲಿ ವೈರಿಂಗ್ಸ್ ಎಲ್ಲ ತೊಗೊಂಡು ಬಂದಿದ್ವಲ್ಲ, ಸೊ ಒಟ್ಟು ಕಾಸ್ಟ್ ಬಂದು ಒನ್ ಲ್ಯಾಕ್ ಫೈವ್ ತೌಸಂಡ್ ಆಗಿದೆ. ಸೊ ನಾನು ಬಿಲ್ಲು ಕೂಡ ನಿಮಗೆ ತೋರಿಸ್ತೀನಿ ಎಷ್ಟೆಷ್ಟು ಏನೇನಾಗಿದೆ ಅಂತ. ಆ್ಯಕ್ಚುಲಿ ಈ ವಯರ್ಸು ಮತ್ತು ಸ್ವಿಚ್ಗಳೆಲ್ಲ ತಂದಿದ್ನಲ್ಲ ಗೈಸ್, ಅದು ಬಂದು ಬರೀ ವಯರ್ಸ್ಗೆ ಸೆವೆಂಟಿ ತೌಸಂಡ್ ಆಗಿದೆ. ವಯರೇ ತುಂಬ ಕಾಸ್ಟ್ಲಿ ಆಗೋದು. ಇನ್ನು ಸ್ವಿಚ್ಗಳಿಗೆಲ್ಲ ಒಂದು ನಲ್ವತ್ತು ಸಾವಿರ ಆಗ್ಬೋದು ಅಷ್ಟೇ. ಅದರಲ್ಲೂ ಡಿಸ್ಕೌಂಟ್ಸು ಅದೆಲ್ಲ ಹೆಂಗಿರುತ್ತೋ ಅದ್ರ ಮೇಲೆ. ಬಟ್ ತರೋವಾಗ ಸ್ವಲ್ಪ ಕೇರ್ಫುಲ್ಲಾಗಿರಬೇಕು. ಹಾಗೆ ಗೊತ್ತಿರೋರಿದ್ದರೆ ಬೆಟರು ಅನಿಸುತ್ತೆ. ನನಗನ್ಸಿದ್ದ ಮಟ್ಟಿಗೆ ನಮ್ಮನೆ ಎಲೆಕ್ಟ್ರಿಷಿಯನ್ ಸಾಮಾನಲ್ಲಿ ಇನ್ನೂ ತುಂಬ ಐಟಮ್ಸು ಕೂಡ ಮಿಕ್ಕುತ್ತೆ. ಅಷ್ಟೊಂದು ಎಲ್ಲ ಖರ್ಚಾಗುತ್ತೆ ಅನ್ನೋದನ್ನು ನಾ ಜಾಸ್ತಿನೇ ಬರೆದಿದ್ದಾರೆ. ಸ್ವಿಚ್ಗಳೆಲ್ಲ ಟೂ ಹಂಡ್ರೆಡು ಟೂ ಫಿಫ್ಟಿ ಈ ಥರ ಬರೆದಿದ್ದಾರೆ. ಸೊ ನೋಡ್ಕೋಬೇಕು. ಅದರಲ್ಲಿ ರಿಟರ್ನ್ ಆಪ್ಷನ್ನು ಕೂಡ ಇರೋದನ್ನು ಕೇಳೇ ತೊಗೊಂಡು ಬಂದಿರೋದು. ಅಂದರೆ ಕೆಲವು ಅಂಗಡಿಲೆಲ್ಲ ಐಟಮ್ಸ್ ತಂದಮೇಲೆ ಅದು ರಿಟರ್ನ್ ತೊಗೊಳಲ್ಲ, ಬಟ್ ನಾವು ರಿಟರ್ನ್ ಮಾಡ್ತೀವಿ ಅಂತ ಹೇಳೇ ತೊಗೊಂಡು ಬಂದಿದ್ದೀನಿ. ಯಾಕೆಂತ ಹೇಳಿದ್ರೆ ತುಂಬ ಜಾಸ್ತಿ ಇದೆ. ಸೊ ಒಂದು ಸ್ವಲ್ಪ ಸ್ವಲ್ಪ ಮನೇಲಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಅವ್ರಿಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಕೊಡ್ತೀನಿ. ಒಂದೇ ಸಲ ಕೊಟ್ಟರೆ ಸೊ ವ್ಯಾಲ್ಯೂ ಅನ್ನೋದು ಅವ್ರಿಗೂ ಗೊತ್ತಾಗಲ್ಲ. ಯಾಕೆಂತ ಹೇಳಿದ್ರೆ ನಾವು ಆ ಟೈಮಲ್ಲಿ ಕೆಲಸ ಮಾಡ್ತಿರ್ತಾರೆ, ಇಷ್ಟು ತೊಗೊಳ್ಳಿ ಅಷ್ಟು ತೊಗೊಳ್ಳಿ ಅಂತ ಹೇಳೋಕ್ಕಾಗಲ್ಲ. ಅದ್ರ ಬದಲು ಮನೇಲೇ ಇಟ್ಕೊಂಡು ಸೊ ನೀವು ಮಾಡ್ತೀರಿ ಬೇಕಾದರೆ ತರ್ತೀವಿ ಅಂತ ಹೇಳಿದ್ರೆ ಈಸಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಮತ್ತೆ ಮುಂದಿನ ಬ್ಲಾಗಲ್ಲಿ ಏನೇನು ಬೇಕು ಅನ್ನೋದನ್ನು ಮನೆ ಹತ್ರ ಹೋಗಿ ಶೇರ್ ಮಾಡ್ಕೊಂಡು ತಿಳಿಸ್ತೀನಿ. ಇಲ್ಲಿವರೆಗೂ ಯಾರ್ಯಾರು ನನ್ನ ವೀಡಿಯೋಸ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರೋ thanks ಅಂತ ಹೇಳ್ತಾ, ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಾ ಇದ್ದೀರೋ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಯಾಕೆಂತ ಹೇಳಿದ್ರೆ ಒಂದೊಂದು ಸಬ್ಸ್ಕ್ರೈಬರ್ಸು ಕೂಡ ನಮಗೊಂದು ಮೋಟಿವೇಶನ್ ಸಿಗುತ್ತೆ. ಸೊ ಇವತ್ತು ಇಲ್ಲಿಗೆ ವ್ಲಾಗ್ ಮುಗಿಸ್ತಾ ಇದ್ದೀನಿ ಗೈಸ್. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you, love you all, bye.